ಪ್ರಜoಟೇಶನ್ ಗುರುಕುಲ ಪ್ರಾಥಮಿಕ ಶಾಲೆ ನವೋದಯ ತರಬೇತಿ ಕೇಂದ್ರ ಬಾದಾಮಿಯಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಪತ್ರಕರ್ತರು, ಶಾಲೆಯ ನಿರ್ದೇಶಕರು, ತರಬೇತಿ ಕೇಂದ್ರದ ಮುಖ್ಯಸ್ಥರಾದ ಬಸವರಾಜ್ ಉಳ್ಳಾಗಡ್ಡಿ ಮಾತನಾಡಿ, ನಾವು ನವೆಂಬರ್ 1ರ ಕನ್ನಡಿಗರಾಗದೆ ನಂಬರ್ 1 ಕನ್ನಡಿಗರಾಗಬೇಕು. ಕನ್ನಡ ಭಾಷೆ ಉಳಿಸಿ ಬೆಳೆಸಿಕೊಂಡು ಹೋಗುವ ಕಾರ್ಯ ನಮ್ಮದು. ಎಲ್ಲರೂ ನೆಲ ಜಲ ಭಾಷೆಗೆ ಬದ್ಧರಾಗಿರಬೇಕೆಂದು ಕರೆ ನೀಡಿದರು. ಶಿಕ್ಷಕ ಹನುಮಂತ ಕಾಟನ್ನವರ್ ಮಾತನಾಡಿ, ಮೈಸೂರು ರಾಜ್ಯವನ್ನ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ್ದರ ಸವಿನೆನಪಿಗಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸುತ್ತಿದ್ದು, ನಮ್ಮ ತಾಯಿ ಭಾಷೆ ಕನ್ನಡ. ಕನ್ನಡದಲ್ಲೇ ಮಾತನಾಡಿ, ಕನ್ನಡದಲ್ಲಿಯೇ ವ್ಯವಹರಿಸಿ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ನಮ್ಮ ಕನ್ನಡ ಎಂದರು. ಕಾರ್ಯಕ್ರಮದಲ್ಲಿ ಹುಲಗಪ್ಪ ಭೋವಿ, ಮಂಜುನಾಥ್ ಉಳ್ಳಾಗಡ್ಡಿ, ಮುಖ್ಯೋಪಾಧ್ಯಾಯಕಿ ನಿವೇದಿತಾ ಬಸವರಾಜ್ ಉಳ್ಳಾಗಡ್ಡಿ, ಶಿಕ್ಷಕಿಯರಾದ ಶೈನಜಾ ಬಾರಾವಲಿ, ಶಂಕ್ರಮ್ಮ ಗಡ್ಡಿ, ಕೆಎಚ್ ಶಾಂತಗೇರಿ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ YH Walikar, Kanaka TV, Bagalkot.
ಬಾರಿಸು ಕನ್ನಡ ಡಿಂಡಿಮ ಅಂತ ಹೇಳ್ತಾರ ಅವ್ರು. ಆಮೇಲೆ ಹೇಳ್ತಾರ, ಈ ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪ ವೃಕ್ಷ ಆಗುತ್ತೆ ಅಂತ ಹೇಳ್ತಾರೆ. ಕಲ್ಪ ವೃಕ್ಷ ಅಂದ್ರೆ ನಮ್ಮ ಕೈ ಏನ್ ಬೇಕು ಅದು ಕೊಡ್ತಕ್ಕಂಥ ಮರ.
ಬಾರಿಸು ಕನ್ನಡ.
ವೃಕ್ಷ ಅಂದ್ರೆ ಏನು? ಮರ. ಕನ್ನಡಕ್ಕಾಗಿ ಕೈ ಎತ್ತರೆ ನಿಮ್ಮ ಕೈ ಕಲ್ಪ ವೃಕ್ಷ ಆಗ್ತೈತೆ ಅಂತ ಹೇಳ್ತಾರೆ. ಗೊತ್ತಾಯ್ತಾ? ಸೊ ಹಾಗಾಗಿ ಎಲ್ಲರೂ ನಾವು ಕನ್ನಡವನ್ನ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಇಲ್ಲಿ ಒಂದು ನಾಲ್ಕು ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
Sorry ass DJ.
You can get some.